ಕರೋಶಿಯಲ್ಲಿ ನಡೆದ ಟ್ರಾಕ್ಟರ್ ಟ್ರಾಲಿಯ ಟೈರ್ಗಳನ್ನು ಹಾಗೂ ಬೈಕ್ ಕಳ್ಳತನ ಪ್ರಕರಣವನ್ನು ಭೇದಿಸಿ ಏಳು ಕಳ್ಳರಿಗೆ ಸೆರೆ ಹಿಡಿಯುವಲ್ಲಿ ಚಿಕ್ಕೋಡಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿಗಳ ಕಡೆಯಿಂದ ಮೂವತ್ತೇಳು ಲಕ್ಷ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಕಳೆದ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕರೋಶಿ ಗ್ರಾಮದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಸ್ ಬಿ ಜಮಾದಾರ್ ಅವರಿಗೆ ಸೇರಿದ ಟ್ರ್ಯಾಕ್ಟರ್ದ ಎರಡು ಟ್ರೋಲಿಯ ಎಂಟು ಟೈರ್ಗಳು ಕಳ್ಳರು ಕಳ್ಳತನ ಮಾಡಿದ್ರು. ಅದೇ ರೀತಿ ಕರೋಶಿಯ ಮಡಿನಾಳ ತೋಟದ ಹತ್ತಿರ ಇರುವ ವಿಠಲ್ ಮಾದರ್ ಎಂಬುವರ ಮನೆಯ ಮುಂದೆ ಇರುವ ಹೊಸ ಯುನಿಕಾರ್ನ್ ಬೈಕ್ ಸಹ ಕಳವು ಮಾಡಲಾಗಿತ್ತು. ಈ ಕುರಿತು ಚಿಕ್ಕೋಡಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಕೈಗೊಂಡು ಕೆಲವೇ ದಿನಗಳಲ್ಲಿ ಕಳ್ಳರಿಗೆ ಸೆರೆ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣದ ಆರೋಪಿಗಳು ಮಹಾರಾಷ್ಟ್ರ ರಾಜ್ಯದ ಧಾರಾಶಿವ ಜಿಲ್ಲೆಯ ತೆರಿಕಾಡ ಗ್ರಾಮದವರಾಗಿದ್ದಾರೆ. ಲಗಮಣ್ಣ ಪವಾರ್, ಕಿರಣ್ ಕಾಳೆ, ಸಂತೋಷ್ ಕಾಳೆ, ಗುಲಾಬ್ ಕಾಳೆ, ಸುನಿಲ್ ಪವಾರ್, ದತ್ತಾ ಪವಾರ್, ರಾಮು ಪವಾರ್ ಬಂಧಿತ ಕಳ್ಳರು. ಎಲ್ಲರೂ ಮಹಾರಾಷ್ಟ್ರದ ನಿವಾಸಿಯಾಗಿದ್ದಾರೆ. ಆರೋಪಿಗಳ ಕಡೆಯಿಂದ ಡಿಸ್ಕ್ ಸಮೇತ ಎಂಟು ಟೈರ್ಗಳು, ಕಳುವಾದ ಹೊಂಡಾ ಯುನಿಕಾರ್ನ್ ಬೈಕ್ ಹಾಗೂ ಕಳವು ಮಾಡಲು ಉಪಯೋಗಿಸಿದ ಹದಿನಾಲ್ಕು ಗಾಲಿಯ ಮಹೀಂದ್ರಾ ಕಂಪನಿಯ ಟ್ರಕ್, ಪಾನ್ ಸೆಟ್, ಕಬ್ಬಿಣದ ರಾಡ್ ಹೀಗೆ ಮೂವತ್ತೇಳು ಲಕ್ಷ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಚಿಕ್ಕೋಡಿಯ ಸಿಪಿಐ ವಿಶ್ವನಾಥ್ ಚೌಗಲ ನೇತೃತ್ವದಲ್ಲಿ ಪಿಎಸ್ಐ ಬಸಗೌಡ ನೆರ್ಲಿ, ಹೆಚ್ಚುವರಿ ಪಿಎಸ್ಐ ಲಕ್ಷ್ಮೀ ಬಿರಾದಾರ್, ಸಿಬ್ಬಂದಿ Gajanana Kamble, S P Galagali, E S S Badiger, M P Sattigeri, R G Kulol, S B Chougale, Arjun Gasti, Vijay Patil, Bharat Lakkannavar, R R Karigar, ತಾಂತ್ರಿಕ ವಿಭಾಗದ ಸಿಬ್ಬಂದಿ ವಿನೋದ್ ಠಕ್ನವರ್ ಪಾಲ್ಗೊಂಡಿದ್ದರು.